ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಗೆ ಜಯವಾಗಲಿ. ಬಸವೇಶ ಗುರುರಾಯ ಬೇಡುವೆ ನಿಮ್ಮ ಧ್ಯಾಯ, ಶಿವಶರಣರ ಕಾಯ ಪಾವನ ಮಾಡೋ ಬಸವೇಶ ಗುರುರಾಯ. ಅಕ್ಕ ಮಾದೇವಿನ ಚರಿತೆಯ ಸಾರುವೆನಾ, ಹರರಾಣಿ ಗಿರಿಜಯನ ರೂಪವ ಧರಿಸಿ ಆಗ್ಯರ ಪಾವನ. ಉಡತಡಿ ಗ್ರಾಮದಲ್ಲಿ ಜನ್ಮವಾಯಿತಲ್ಲಿ, ಸುಮತಿ ನಿರ್ಮಲದಲ್ಲಿ ಜನ್ಮವಾಯಿತು ಅವರ ಉದರದಲ್ಲಿ. ಮಹಾದೇವಿ ಅಕ್ಕ ದೇವಿ ಭಕ್ತಿಯ ಇಡುತಾಯಿ, ಬೆಳೆದಳು ಅದಿಮಾಯಿ ಚಂದ್ರನ ತರದಲ್ಲಿ ಬೆಳೆದಳು ಅದಿಮಾಯಿ. ಶಿವ ಪೂಜೆಯ ಧ್ಯಾಸ ಭಕ್ತಿಯ ಉಲ್ಲಾಸ, ಯೌವನಾದ ವಾಸ ತಾಯಿ ತಂದಿಗೆ ಆಗ್ಯದ್ರಿ ಉಲ್ಲಾಸ. ಶಿವಶರಣರು ಬಂದರು ಭಜನಕ ಅಕ್ಕ ಮಾದೇವಿ ದರ್ಶನಕ, ಶಿವಶರಣರು ಬಂದರು ಭಜನಕ ಅಕ್ಕ ಮಾದೇವಿ ದರ್ಶನಕ. ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.